ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಕೆ ಆರ್ ಪೇಟೆ. ಇವತ್ತು ನಾನು ನಮ್ಮ ಫ್ಯಾಮಿಲಿ ಜೊತೆ ಹೇಮಗಿರಿ ಹತ್ತಿರ ಇರೋ ಫೇಮಸ್ ಟೆಂಪಲ್, ಅಂದರೆ ಬಹುಶಃ ಈ ಟೆಂಪಲ್ ಎಲ್ಲರಿಗೂ ಗೊತ್ತಿರುತ್ತೆ. ಈ ಟೆಂಪಲ್ ಹೆಸರು ಚಂದಗೋಳಮ್ಮ ದೇವಸ್ಥಾನ ಅಂತ. ಈ ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಸಾಕಷ್ಟು ಮಂದಿಯಲ್ಲಿ ಜನ ಬರ್ತಾರೆ. ಯಾಕೆ ಅಂದರೆ ಇಲ್ಲಿ ಹರಕೆ ಹೊತ್ಕೊಂಡಿರೋರು ಆ ದಿನಗಳಲ್ಲಿ ಹರಕೆ ತೀರಿಸೋದಕ್ಕೆ ಬರ್ತಾರೆ. ಇಲ್ಲಿ ಪರ ಮಾಡಿ ಆ ದೇವರಿಗೆ ಎಡೆ ಇಟ್ಟು ಬಂದಿರುವಂಥ ಜನಗಳ, ಅವ್ರ ಕಡೆ ಬಂದಿರುವಂಥ ಜನಗಳಿಗೆ ಊಟ ಬಡಿಸ್ತಾರೆ. ಅವ್ರು ಏನು ಮಾಡಿಸಿರ್ತಾರೆ ಅದನ್ನು ಊಟ ಬಡಿಸ್ತಾರೆ. ಇಲ್ಲಿ ಭಾನುವಾರ ಅಂತೂ ಫುಲ್ಲು ರಶ್ ಆಗಿರುತ್ತೆ. ಏಕೆಂದರೆ ಸಂಡೇ ರಜೆ ಇರ್ತದೆ, ಎಲ್ಲ ಬರ್ತಾರೆ. ಈ ದೇವರು ಮಾತ್ರ ಪವರ್ಫುಲ್ ದೇವರು. ನಾನು ಯಾಕೆ ಬಂದೆ ಅಂದರೆ, ನನ್ನ ಮಗ ವಾರದಲ್ಲಿ ಮೂರು ದಿನ ಸುಮ್ಮನೆ ಬೀಳೋದು ಬೀಳೋದು, ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋದು. ನಿನ್ನೆ ಕಾಲಿಗೆ ಮೊಳೆ ಹೊಡೆದಿದೆ, ಈ ಥರ ಮಾ ಆಯ್ತಾಯ್ತು. ಹಂಗಾಗಿ ಇಲ್ಲಿ ಬಂದು ತಡೆ ಹೊಡ್ಸಿದ್ರೆ ಸ್ವಲ್ಪ ಇದಾಗುತ್ತೆ ಅಂತ ಬಂದು ತಡೆ ಹೊಡೆಸ್ದೆ. ಹಾಗಾಗಿ ಬಂದಿದ್ದು. ಬಂದು ಒಂದು ಕೋಳಿನೂ ಒಪ್ಪಿಸ್ಕೊಂಡು.